ನಮಸ್ಕಾರ ಬಾಸು, ನಾನು ನಿಮ್ಮ baymaxbaskii ಮಾತಾಡ್ತಾ ಇದ್ದೀನಿ. ತಮ್ಮಲ್ಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನಮ್ಮ ಸ್ನೇಹಿತರು ನಮ್ಮ ಸೀನಿಯರ್ ಅಣ್ಣ ಆದಂಥ ಶಶಿ ಅವರ ಅವ್ರ ಮನೆಯಲ್ಲಿ ಗಣಪತಿ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಬೆಲ್ಲೈಕನ್ನ ಒತ್ತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ, ಹೋಗೋಣ. ಬನ್ನಿ ಒಳಗಡೆ ಹೋಗಿ ನೋಡೋಣ ಹೇಗಿರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ನಾನು ಮೊದಲನೇ ಬಾರಿ ಬರ್ತಾ ಇರೋದು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗೌರಿನಂದನ ಗಜಾನನ ಗಿರಿಜನಂದನ ನಿರಂಜನ ಪಾರ್ವತಿನಂದನ ಶುಭಾನನ ಪಾಹಿ ಪ್ರಭು ಮಾಂ ಪಾಹಿ ಪ್ರಸನ್ನ. ಈ ಜೇಡಿ ಮಣ್ಣಿನಿಂದ ಯಾರು ಯಾವ ವಸ್ತುನ ಬೇಕಾದರೂ ತಯಾರು ಮಾಡ್ಬೋದು, ಆದರೆ ಗಣಪತಿನ ತಯಾರು ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಈಗಿನ ಕಾಲದಲ್ಲೂ ತಮ್ಮ ಪೂರ್ವಜರು ನಡ್ಸ್ಕೊಂಡು ಬಂದಿರತಕ್ಕಂಥ ಕಲೆಯನ್ನು ಮುಂದುವರಿಸ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ತುಂಬಾ ಖುಷಿಯಾಗುತ್ತೆ. ಮಣ್ಣಿನ ಕಲೆಯ ಕಲಾವಿದರಿಗೆ ಈ ವಿಡಿಯೋನ ಅರ್ಪಣೆ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿನ ಅವರ ಮುಖಾಂತರನೇ ತಿಳ್ಕೊಳ್ಳೋಣ.
ಹಾಯ್ ಬ್ರೋ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಬ್ರೋ, ನೀವು?
ಹಾಂ ಬ್ರೋ, ಚೆನ್ನಾಗಿದ್ದೀನಿ ಬ್ರೋ. ಮತ್ತು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಬ್ರೋ?
ನಮ್ಮದೇ ಇಲ್ಲ ಬ್ರೋ, ಹುಟ್ಟು ಹುಟ್ಟಿದಾಗ್ಲಿಂದ ಇದೇ ಕೆಲಸ.
ಅಂದರೆ ನಿಮ್ಮ ಕುಟುಂಬದವರೆಲ್ಲ ಪೂರ್ತಿ ಇದೆ ಕೆಲಸನಾ ಬ್ರೋ?
ಹೌದು, ಕುಟುಂಬದವ್ರದ್ದೆಲ್ಲ ಇದೇ ಕೆಲಸ.
ಓ, ಹಾಗಾದರೆ ಕುಟುಂಬದವರೆಲ್ಲ ಅಂತ ಅಂದರೆ ಮೋಸ್ಟ್ಲಿ ಒಂದು ಐವತ್ತು ಅರವತ್ತು ವರ್ಷದಿಂದ ಇರ್ಬೋದಾ ಅಥವಾ ನೂರು ನೂರೈವತ್ತು ವರ್ಷದಿಂದ?
ಇಲ್ಲ ಬ್ರೋ, ನೂರು ನೂರೈವತ್ತು ವರ್ಷದಿಂದ ಇದೇ ಕೆಲಸ ಮಾಡ್ಬೋದು. ಹೌದು
ವಾ, ಎಂಥ ಒಳ್ಳೆ ಸುದ್ದಿ ಅಲ್ವಾ. ಇವ್ರ ಕುಟುಂಬದವ್ರು ಮಾಡ್ಕೊಂಡು ಬಂದಿರೋದ್ರಿಂದ ಇವರು ಕೂಡ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಜೊತೆಗೆ ಇವ್ರು ಬೇರೆ ಕೆಲಸನೂ ಮಾಡ್ತಿದ್ದೀರಾ ಅಲ್ವಾ ಅಣ್ಣ?
ಹೌದು, ಎಜುಕೇಶನ್ ಆಗಿದೆ, ಇದು ಬಿಡ್ಬೇಡದು ಅಂತ ಈ ಕೆಲಸ ಮಾಡ್ತಾ ಇದೀವಿ ಅಷ್ಟೆ.
ನೋಡಿ, ಇವಾಗಿನ ಕಾಲದಲ್ಲಿ ಎಜುಕೇಷನ್ ಮುಗಿಸಿ ಎಲ್ಲ ಸಿಟಿಗೆ ಹೋಗ್ಬೇಕು, ಸಿಟಿ ಜೀವನ ಮಾಡಬೇಕು ಅನ್ನೋ ಇರೋವಂಥ ಟೈಮ್ನಲ್ಲಿ ಅಣ್ಣ ಅವ್ರ ಕುಟುಂಬದ ಪರಂಪರೆನ ಉಳಿಸೋದಿಕ್ಕೆ ಎಜುಕೇಷನ್ ಆಗಿದ್ರು ಬೇರೆ ಕೆಲಸ ಮಾಡಿಕೊಂಡು ಕೂಡ ಗಣಪತಿ ಮಾಡೋದನ್ನ ಇವರು ಕೈ ಬಿಟ್ಟಿಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಇದೇನು ಅಣ್ಣ, ಇದೇನು ವೈಟಿಗಿದೆಯಲ್ಲ?
ಇದು ಪಿ ಒ ಪಿಯಿಂದ ಮಾಡಿರೋದು ಅಚ್ಚು.
ಹಾಂ
ನಮ್ಗೆ ಯಾವ ಮಾಡೆಲ್ ಬೇಕು ಆ ಥರ ಮಣ್ಣಲ್ಲಿ ಮೊದಲು ಗಣೇಶ ತಯಾರು ಮಾಡಿ ಅದನ್ನು ಪಿ ಒ ಪಿಲಿ ಮಾಡಿ ಅಚ್ಚು ಮಾಡಿ ಇಡ್ತೀವಿ.
ಹಾಂ ಓಕೆ.
ಮತ್ತೆ ಅದರಿಂದ ಗಣೇಶ ತಯಾರು ಮಾಡ್ತೀವಿ ಅಂತ.
ಈ ಮಣ್ಣೆಲ್ಲ ಎಲ್ಲಿಂದ ತೊಗೊಂಬರ್ತೀರಾ ಅಣ್ಣ?
ಇದೆಲ್ಲ ನಾವು ಗಣೇಶ ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಹದಿನೈದು ದಿನ ಮೊದಲು ಹೋಗಿ ಕೆರೆಗೊಳಗೆ ಹೋಗಿ ಚೆಕ್ ಮಾಡ್ತೀವಿ ಮಣ್ಣು ತಗೊಂಬಂದು ಯಾವ್ದು ನಮ್ಗೆ ಬೆಸ್ಟ್ ಆಗುತ್ತೆ ಗಣಪತಿ ಮಾಡೋಕ್ಕೆ ಆ ಮಣ್ಣು ತಗೊಂಬಂದು ಮಾಡ್ತೀವಿ.
ಹಾಂ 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 ಹಾಂ
ಇವಾಗ ಒಂದು ಎರಡು ಮೂರು ಕೆರೆದಿದೆ, ಎಲ್ಲ ಮಿಕ್ಸ್ ಮಾಡಿ ನಮ್ಗೆ ಯಾವ್ದು ಚೆನ್ನಾಗಿರುತ್ತೆ ಗಣಪತಿ ಮಾಡೋಕ್ಕೆ ತಯಾರು ಮಾಡೋಕ್ಕೆ.
ಓಕೆ. ಅಂದರೆ ನೀವು ಕೆರೆಯಿಂದ ಬೇರೆ ಬೇರೆ ಮಣ್ಣು ತೊಗೊಬಂದು ಮಿಕ್ಸ್ ಮಾಡಿ ಇದು ಮಾಡಿ ಅದು ಗುಣಮಟ್ಟತೆ ಪರಿಶೀಲನೆ ಮಾಡಿ ಮಾಡೋದಲ್ವ ಅಣ್ಣ?
ಹೌದೌದು, ಒಂದೇ ಕೆರೆದಾದರೆ ಮಾಡೋಕ್ಕಾಗಲ್ಲ, ಎಲ್ಲ ಕ್ರ್ಯಾಕ್ ಬಿಡುತ್ತೆ ಜಾಸ್ತಿ.
ಹಾಂ ಹಾಂ
ಎರಡು ಮೂರು ಕೆರೆ ತಂದು ಮಿಕ್ಸ್ ಮಾಡಿ ನಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೆ ಅದ್ರಲ್ಲಿ ಮಾಡಬೇಕು.
ಹಾಂ.
ಆದರೆ ಇದಕ್ಕೆಲ್ಲ ಏನಾದ್ರು ಬೇರೆ ಏನಾದರೂ ಮಿಕ್ಸ್ ಮಾಡ್ತೀರಾ ಅಥವಾ ಅದು ಕರೆಕ್ಟಾಗಿ ಕೂರಬೇಕು ಅಂತ ಅಂತಂದರೆ ಹೆಂಗೆ ಅಣ್ಣ?
ಏನು ಮಿಕ್ಸ್ ಇಲ್ಲ, ಕೆರೆಯಿಂದ ಯಾವ ಮಣ್ಣು ತರ್ತೀವಿ ಅದರಲ್ಲೇ ಮಾಡೋದು.
ಹಾಂ
ಪರಿಶುದ್ಧ ಮಣ್ಣಿನ ಗಣಪತಿ. ಆದಷ್ಟು ಪಿ ಒ ಪಿ ಗಣಪತಿನ ಕೂರಿಸ್ಬೇಡ್ದು, ಎಲ್ಲೋ ಪರಿಸರನ ಉಳಿಸ್ಬೇಕು ಅನ್ನೋ ಕಾರಣದಿಂದನೇ ಈ ಕೆಲಸನ ನಾನು ಮುಂದುವರ್ಸ್ಕೊ ಹೋಗ್ತಿರೋದು.
ಹಾಂ ನೋಡಿ ಸ್ನೇಹಿತರೆ, ಕೇಳಿದ್ರಲ್ಲ, ಸಿಟಿಗಳೆಲ್ಲ ಪಿ ಒ ಪಿ ಗಣಪತಿ ಯಾವುದು ಮಣ್ಣಿನ ಗಣಪತಿ ಯಾವುದು ಅಂತ ಅಷ್ಟು ಗುರ್ತು ಮಾಡೋಕ್ಕೆ ಗೊತ್ತಾಗೋದಿಲ್ಲ. ಯಾಕಂದರೆ ಎಲ್ಲ ಸೇಮ್ ಇದನ್ನು ಮಾಡ್ತಿರ್ತಾರೆ. ಆದರೆ ಇವರು ಇವರೇ ಕೆರೆಗೆ ಹೋಗಿ ಮಣ್ಣಿನ ಪರಿಶೀಲನೆ ಮಾಡಿ ತೊಗೊಂಬಂದು ಅದು ಇವ್ರು ಗಣಪತಿ ಮಾಡೋದಕ್ಕೆ ಸರಿ ಹೊಂದುತ್ತಾ ಇಲ್ವಾ ಅಂತ ಎಲ್ಲ ಪರಿಶೀಲನೆ ಮಾಡಿ ನಂತರ ಅದನ್ನು ತೊಗೊಂಬಂದು ಈ ಈ ರೀತಿ ಇರಂತ ಇರ್ತಕ್ಕಂಥ ಪಿ ಒ ಪಿಗೆ ಈ ರೀತಿ ಒಂದು ನೋಡ್ತಿದ್ದಾರಲ್ಲ ಹೇಗೆ ಮಾಡ್ತಿದ್ದಾರೆ ಅಂತ, ಅದನ್ನು ಮಣ್ಣಿನ ಉಂಡೆ ಕಟ್ಕೊಂಡು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಇಲ್ಲಿ ನೋಡ್ತಿರೋ ಸ್ನೇಹಿತರೆ, ಈ ದೊಡ್ಡ ದೊಡ್ಡ ಗಣಪತಿಗಳನ್ನೆಲ್ಲ ಮಾಡೋದಕ್ಕೆ ಎಷ್ಟು ಸಮಯ ಬೇಕು ನನಗಂತೂ ಗೊತ್ತಿಲ್ಲ, ಅವ್ರನ್ನೇ ಕೇಳೋಣ. ಅಣ್ಣ, ಈಗ ದೊಡ್ಡ ಗಣಪತಿಗಳನ್ನೆಲ್ಲ ಮಾಡೋದಕ್ಕೆ ಎಷ್ಟು ಸಮಯ ಹಿಡಿಬೋದು ಅಣ್ಣ?
ಇದೆಲ್ಲ ಆರಡಿ ಇದೆ ಗಣಪತಿ.
ಹ್ಞೂ
ಆರಡಿ ಗಣಪತಿ ಮುಗಿಬೇಕು ಅಂದ್ರೆ ಹದ್ ಹದಿಮೂರರಿಂದ ಹದಿನಾಲ್ಕು ದಿನ ಬೇಕು ಒಂದು ಗಣಪತಿ ತಯಾರು ಮಾಡೋಕ್ಕೆ.
ನೋಡಿ, ಒಂದು ಗಣಪತಿ ತಯಾರು ಮಾಡೋದಕ್ಕೆ ಹದಿಮೂರರಿಂದ ಹದಿನಾಲ್ಕು ದಿನ ಬೇಕು ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಅವರು ಗಣಪತಿ ಹಬ್ಬ ಬರ್ ಗಣಪತಿ ಹಬ್ಬ ಇನ್ನೇನು ಎರಡು ಮೂರು ತಿಂಗಳಿದೆ ಅನ್ನೋ ಮುಂಚೆನೇ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತಾರೆ ಅನ್ಸುತ್ತೆ. ಎಷ್ಟು ದಿನ ಮುಂಚೆ ಕೆಲಸ ಸ್ಟಾರ್ಟ್ ಮಾಡ್ತೀರಾ ಅಣ್ಣ?
ಇಲ್ಲ ಬ್ರೋ, ಇವಾಗ ಸ್ಟಾರ್ಟ್ ಮಾಡಿ ಆರು ತಿಂಗಳಾಗಿದೆ ಇವಾಗ.
ಓ, ಗಣಪತಿ ಹಬ್ಬ ಗಣಪತಿ ಹಬ್ಬ ಬರೋಕ್ಕಿಂತ ಆರು ತಿಂಗಳು ಮುಂಚೆನೇ ಕೆಲಸ ಸ್ಟಾರ್ಟ್ ಮಾಡ್ತಾರಂತೆ. ಇದನ್ನು ನೋಡಿ, ಒಂದು ಗ ಗಣಪತಿ ರೆಡಿ ಮಾಡೋಕೆ ಇಟ್ಟಿದ್ದಾರೆ. ಇದು ಹೆಂಗೆ ಮಾಡ್ತಿರೋದು ಅಣ್ಣ?
ಇದು ಆರಡಿ ಗಣಪತಿಗೆ
ಹಾಂ
ಐದರಿಂದ ಆರು ಹಚ್ ಪೀಸ್ ಬರುತ್ತೆ.
ಸರಿ.
ರೆಡಿ ಮಾಡಿ ಫಿಕ್ಸ್ ಮಾಡಿದ್ದೀನಿ.
ಹಾಂ
ಮತ್ತೆ ಇದು ಗಣಪತಿ ನಿಲ್ಬೇಕು ಅಂದ್ರೆ ಒಂದೊಂದೇ ಪೀಸ್ ರಿಮೂವ್ ಮಾಡ್ತಾ ಹೋಗ್ಬೇಕು ನಾವು.
ಹಾಂ ಹಾಂ
ಇದು ಇದು ರಿಮೂವ್ ಮಾಡೋಕ್ಕೆ ಎಂಟು ದಿನ ತಗೊಳುತ್ತೆ, ಎಂಟು ದಿನ ತಗೊಳುತ್ತೆ ಫುಲ್ ಅಚ್ಚೆಲ್ಲ ತೆಗಿಯೋಕೆ.
ಎಂಟು ದಿನ. ಹಾಂ ಹಾಂ
ಅಚ್ಚೆಲ್ಲ ತೆಗೆದ್ಮೇಲೆ ಮತ್ತೆ ತಲೆ, ಕೈ, ಸೊಂಡ್ಲು ಅದೆಲ್ಲ ನಾವು ಕೈಯಿಂದ ಮಾಡಿ ರೆಡಿ ಮಾಡ್ಬೇಕಿತ್ತು.
ಹಾಂ ಹಾಂ ಅಂದರೆ ಬರೀ ಅಚ್ಚಿಂದ ಬರೀ ದೇಹ ಮಾತ್ರ ಕೂರಿಸ್ತೀರಾ, ಮತ್ತೆ ಹಾಂ ಗಣಪತಿ ಇದು ಶ ಬಾಕಿ ಎಲ್ಲ ಭಾಗನೂ ಕೂಡ ನೀವೇ ಕೈಯಿಂದ ಮಾಡೋದು?
ಹೌದು, ಇಷ್ಟೇ ಇಷ್ಟೇ ಬರೋದು. ಹೌದು, ಕೈಯಿಂದ ಕೈ, ಸೊಂಡ್ಲು, ಕೋರೆ, ತಲೆ ಎಲ್ಲ ಮಾಡಿ ರೆಡಿ ಮಾಡ್ಬೇಕು.
ಹಾಂ ಹ್ಞೂ ಇದೇನು ನೋಡ್ತೀರಾ ಸ್ನೇಹಿತರೆ, ಬರೀ ಗಣಪತಿ ದೇಹ ಮಾತ್ರ ಈ ಒಂದು ಪಿ ಒ ಪಿ ಮಾಟಿಂದ ಕೂರಿಸ್ತಾರೆ. ಬಟ್ ಬೇರೆ ನೀವು ಕೈ ಏನು ನೋಡ್ತಿದ್ದೀರಾ, ಗಣಪತಿ ಮುಖ ಮುಖವಾಡ ಇದು ಏನೇ ಇದ್ರೂ ಡಿಸೈನ್ ಡಿಸೈನ್ ಏನೇ ಹೇಳಿದ್ರು ಅದೊಂದು ಪ್ರತಿಯೊಂದು ಇವರು ಕೈಯಿಂದನೇ ಮಾಡೋದಂತೆ. ಈಗ ಆಲ್ರೆಡಿ ಇಷ್ಟು ಮಾಡಿ ಇಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇದು ಗಣಪತಿ ಒಣಗೋದಕ್ಕೆ ಅಷ್ಟೊಂದು ದಿನ ಬೇಕು ಅಂದ್ರೆ ಅಣ್ಣ, ಬಿಸಿಲಲ್ಲಿ ಇಟ್ಟು ಇದು ಮಾಡ್ಬೋದಲ್ವಾ?
ಇಲ್ಲ, ಬಿಸಿಲಲ್ಲಿ ಇಟ್ಟು ಒಣಗ್ಸಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಬಿಸಿಲು ಬೀಳ್ತು ಅಂದ್ರೆ ಬೇಗ ಕ್ರ್ಯಾಕ್ ಬಿಟ್ಟು ಬೇಗ ಗಣಪತಿ ಒಡೆದೋಗ್ಬಿಡುತ್ತೆ.
ಹಾಂ
ಇವಾಗ ಅವಾಗಲೇ ನೆರಳಲ್ಲಿ ಇಟ್ಟೆ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಬಿಟ್ಟಿದೆ ಎಲ್ಲ. ನಾವು ಪೇಂಟ್ ಮಾಡೋಕ್ಕಿಂತ ಮೊದಲು ರೆಡಿ ಮಾಡಿ ಸರಿ ಮಾಡಬೇಕು.
ಹೌದು, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇದೆ. ಹಾಂ
ಅದರಿಂದ ಬಿಸಿಲು ಬೀಳಂಗಿಲ್ಲ, ಮಳೆ ನೀರು ಬೀಳಂಗಿಲ್ಲ.
ಹಾಂ
ಇದಕ್ಕೆ ನೆರಳಿರೋ ಜಾಗದಲ್ಲೇ ಇಟ್ಟು ರೆಡಿ ಮಾಡ್ಬೇಕು, ಒಣಗಿಸ್ಬೇಕು ನಾವು.
ಓ ಆಗ ಹಾಗಾಗಿ ಅನ್ಸುತ್ತೆ ಎಲ್ಲ ಕಡೆ ಗಣಪತಿ ಮಾಡೋ ಕಡೆ ಎಲ್ಲ ಈ ಥರ ಶೀಟೆಲ್ಲ ಹಾಕಿ ಎಷ್ಟು ಬಿಸಿಲು ಬೇಕೋ ತಾಪಮಾನ ಅದನ್ನ ಮಾತ್ರ ರೆಡಿ ಮಾಡಿರ್ತಾರೆ ಅನ್ಸುತ್ತೆ.
ಹೌದು, ಹಾಕ್ಲೇಬೇಕು. ಬಿಸಿಲು ಬೀಳಂಗಿಲ್ಲ, ಮಳೆಯಲ್ಲೂ ಬೀಳಂಗಿಲ್ಲ, ಆ ಥರ ಇರಬೇಕು.
ಹ್ಞೂ ಒಂದು ಗಣಪತಿ ಮಾಡೋದಕ್ಕೆ, ದೊಡ್ಡ ಗಣಪತಿ ಆರಡಿ ಗಣಪತಿ ಮಾಡೋದಕ್ಕೆ ಮಿನಿಮಮ್ ಅಂದರೂ ಎರಡು ವಾರ, ಎರಡರಿಂದ ಮೂರು ವಾರ ಬೇಕು ಅಂತ ಅಂದ್ಕೊಳ್ಳಿ. ಅದೆಲ್ಲ ಒಣಗಿ ತೆಗ್ದು ಮಾಡೋದಕ್ಕೆ. ಗೌರವ ಮಾಡೋದಕ್ಕೆ ಎಷ್ಟು ದಿನ ಬೇಕಾಗ್ಬೋದು ಅಣ್ಣ?
ಇದೇ ಇಲ್ಲ, ದಿನಕ್ಕೆ ಎರಡು ಗೌರವ ಮಾಡ್ಬೋದು. ಇದು ದಿನಕ್ಕೆ ಎರಡು ಗೌರವ ಮಾಡ್ಬೋದು.
ದಿನಕ್ಕೆ ಎರಡು ಗೌರವ ಮಾಡ್ಬೋದು. ಹ್ಞೂ. ಆರಡಿ ಗಣಪತಿ ಮಾಡಬೇಕು ಅಂತಂದರೆ ಮಿನಿಮಮ್ ಅಂದರೂ ಎಲ್ಲಾನು ಫಿನಿಶಿಂಗ್ ಎಲ್ಲ ಕೊಡೋದಕ್ಕೆ ನನ್ನ ಪ್ರಕಾರ ಮೋಸ್ಟ್ಲಿ ಒಂದು ತಿಂಗಳೇ ಬೇಕಾಗುತ್ತೆ ಅಂತ ಅಂತ ಅನ್ಕೊಳ್ತೀನಿ. ನೋಡ್ತಿರಲ್ಲ ಎಷ್ಟು ಗಣಪತಿ ಮಾಡಿಟ್ಟಿದ್ದಾರೆ ಆಲ್ರೆಡಿ. ಇದೆಲ್ಲ ಆ್ಯಕ್ಚುಲಿ ಆರು ತಿಂಗಳ ಮುಂಚೆಯಿಂದನೇ ಗಣಪತಿ ಮಾಡೋದಕ್ಕೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಮೋಸ್ಟ್ಲಿ ಒಂದು ಹತ್ತು ತಿಂಗಳಾಗುತ್ತೆ ಅಂದ್ಕೊಳ್ತೀನಿ. ಏನಕ್ಕೆ ಅಂದರೆ ಇವರು ಮಣ್ಣನ್ನು ಹುಡ್ಕೊಂಡು ಬರಬೇಕಾಗತ್ತೆ, ಅರ್ಹವಾಗಿರ್ತಕ್ಕಂಥ ಮಣ್ಣನ್ನು ಹುಡುಕಿ ಇವರು ತೊಗೊಂಬರ್ಬೇಕಾಗಿರುತ್ತೆ. ಮತ್ತು ಆ ಮಣ್ಣನ್ನು ಬಂದು ಕರೆಕ್ಟಾಗಿ ಶೇಖರಣೆ ಮಾಡಿ, ಈ ಕೋಲ್ಡ್ ಸ್ಟೋರೇಜ್ ಅಂತ ಏನು ಹೇಳ್ತೀವಿ ಆ ರೀತಿ ಕೋಲ್ಡ್ ಸ್ಟೋರೇಜ್ ಅಲ್ಲ, ಬಟ್ ಮಣ್ಣಿನ ಅದನ್ನು ಕರೆಕ್ಟಾಗಿ ಇಡಬೇಕಲ್ಲ, ಬೇರೆ ಯಾವುದು ಮಣ್ಣು ಮಿಕ್ಸ್ ಆಗದೆ ಇರೋ ಥರ ಅವ್ರಿಗೆ ಅದೇ ರೀತಿ ನೀರು ಹಾಕಿದಾಗ ಕರೆಕ್ಟಾಗಿ ಅದು ಮೋಲ್ಡಿಂಗ್ ಎಲ್ಲ ಕೂರಿಸೋದಕ್ಕೆ ಕರೆಕ್ಟಾಗಿ ಅದು ಸೆಟ್ ಆಗಬೇಕಲ್ಲ, ಅದನ್ನು ಮೇಂಟೈನ್ ಮಾಡೋದು ಕೂಡ ತುಂಬಾ ಕಷ್ಟ ಇರುತ್ತೆ. ನೀವು ಅಂದ್ಕೊಂಡಾಗೆ ಗಣಪತಿ ಗಣಪತಿ ತೊಗೊಬೇಕಾದ್ರೆ ಹೌದು ಸ್ವಲ್ಪ ಇದು ಮಾಡ್ತೀವಿ, ರೇಟ್ ಜಾಸ್ತಿ ಆಯಿತು ಹಾಗೆ ಹೀಗೆ ಅಂತ. ಬಟ್ ಆದರೆ ಇರ್ತಕ್ಕಂಥ ಪರಿಶ್ರಮನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಒಂದೊಂದು ಸಣ್ಣ ಮನವಿ ಏನು ಅಂತಂತಂದರೆ, ನಿಮ್ಮ ಮಕ್ಳುಗಳಿಗೂ ಕೂಡ ಈ ರೀತಿ ಮಣ್ಣಲ್ಲಿ ಗಣಪತಿ ಎಲ್ಲಾದರೂ ಎಷ್ಟೊಂದು ಕಡೆ ಮಾಡ್ತಾ ಇರ್ತಾರೆ, ಒಂದು ರೀತಿ ಕರ್ಕೊಂಡೋಗಿ ಈ ಮಣ್ಣಿನ ಗಣಪತಿ ಏನಕ್ಕೆ ಯೂಸ್ ಮಾಡಬೇಕು ಅಂತ ತೋರಿಸಿ ಅವ್ರಿಗೆ ಹೇಳಿ ಅರ್ಥ ಮಾಡಿಸಿ. ಪಿ ಒ ಪಿ ಗಣಪತಿಯಿಂದ ಏನೇನಾಗುತ್ತೆ, ಪರಿಸರದ ಬಗ್ಗೆ ನಂಗೆ ಗೊತ್ತು, ಸಿಕ್ಕಾಪಟ್ಟೆ ಏನು ಗ್ರ್ಯಾಜುಯೇಟ್ಸ್ ಏನು ಮಾಡೋದಕ್ಕಾಗೋದಿಲ್ಲ, ಬಟ್ ಸಣ್ಣ ಪುಟ್ಟದ್ದು ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡೋಣ ಅಂತ ಹೇಳ್ತೀವಿ ಸ್ನೇಹಿತರೆ. ಮತ್ತೆ ಈಗ ನೀವೇ ಮಾಮೂಲಿ ಸೇಮ್ ನಾರ್ಮಲ್ ಗಣಪತಿಗಳನ್ನ ಮಾಡಿದ್ದೀರಾ. ಈಗ ಎಷ್ಟೊಂದು ಕಡೆ ಎಲ್ಲ ನಮಗೆ ನಮ್ಮದೇ ರೀತಿಯಾದಂತಹ ಗಣಪತಿ ಬೇಕು ಅಂತೆಲ್ಲ ಮಾಡಿಸ್ಕೊಳ್ತಾರಲ್ಲ, ಆ ಥರ ಮಾಡಿಸ್ಕೋಬೇಕಂದ್ರೆ ನಿಮ್ಮ ಹತ್ರ ಹೇಗೆ ಇದು ಮಾಡಬೇಕು ಅಣ್ಣ? ಅಂದರೆ ಎಷ್ಟು ದಿನ ಮುಂಚೆ ಹೇಗೆ ಹೇಳಬೇಕು?
ಮಾಡ್ಕೊಡ್ತೀವಿ. ಹಬ್ಬ ಇನ್ನು ಮೂರ್ ತಿಂಗಳು ಮುಂಚೆನೆ ಫೋಟೋ ತೋರ್ಸಿದ್ರೆ, ಆ ಫೋಟೋದಲ್ಲಿ ಯಾವ ತರ ತೋರ್ಸಿದ್ರೆ ಆ ತರ ಮಣ್ಣಲ್ಲಿ ನಾವು ಮಾಡ್ಕೊಡ್ತೀವಿ.
ಹಾಂ,
ಎಷ್ಟಡಿ ಕೇಳ್ತಾರೆ ಅಷ್ಟಡಿ ಗಣಪತಿ ಮಾಡ್ಕೊಡ್ತೀವಿ.
ಅಂದರೆ ನಿಮ್ಗೇನಾದರೂ ನಿಮ್ಮದೇ ರೀತಿಯಾದಂತಹ ಗಣಪತಿ ಬೇಕು ಅಂತಂತಂದರೆ ಇವ್ರಿಗೆ ನೀವು ಒಂದು ಅಟ್ಲೀಸ್ಟ್ ಒಂದು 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 ತಿಂಗಳ ಮೂರು ತಿಂಗಳಣ್ಣ ಒಂದು ಮೂರು ತಿಂಗಳು ಮುಂಚೆ ಹೇಳಿದ್ರೆ, ಈಗ ನೀವು ನೋಡಿದ್ರಿ ಇಲ್ಲಿ ಒಂದು ಗಣಪತಿ ಮಾಡೋದಕ್ಕೆ ಮಿನಿಮಮ್ ಅಂದರೆ ಒಂದು ತಿಂಗಳು ಬೇಕು.
ಮೂರ್ ತಿಂಗಳು ಬೇಕು.
ಅದೇ ನಿಮ್ಗೆ ಕಸ್ಟಮ್ ಆಗಿ ನೀವೇ ಮಾಡಿಸ್ಬೇಕು ಅಥವಾ ಸಿಂಹದ ಮೇಲೆ ಕೂತಿರೋ ರೀತಿ ಆಗಲಿ, ಅಥವಾ ನಿಮಗೆ ಯಾವ ರೀತಿ ಫೋಟೋ ತೋರಿಸ್ತೀರೋ ಆ ರೀತಿ ನಿಮ್ಗೆ ಯಾ ನಿಮ್ಗೆ ಬೇಕಾದಂಗೆ ರೀತಿಯೇ ಇವರು ಮೂರು ತಿಂಗಳು ಮುಂಚೆನೇ ಫೋಟೋ ತೋರಿಸ್ಬಿಟ್ಟು ಹೇಳಿದ್ರೆ ನಿಮ್ಗೆ ಗಣಪತಿ ಮಾಡ್ಕೊಡ್ತಾರಂತೆ. ಎಲ್ಲೋ ಸ್ವಲ್ಪ ಗಣಪತಿಗಳನ್ನ ಮಾಡಿದ್ದಾರೆ ನೋಡ್ಬೋದು. ಇದರಲ್ಲಿ ಯಾವುದೋ ಒಂದೆರಡು ಕೈಯಲ್ಲಿ ಮಾಡಿರೋದು ಅಂತ ಹೇಳಿದ್ರು, ಅದು ನಂಗೆ ಗೊತ್ತಾಗ್ತಿಲ್ಲ ಅಣ್ಣ. ಇದರಲ್ಲಿ ಕೈಯಲ್ಲಿ ಮಾಡಿರೋದು ಯಾವುದು ಗಣಪತಿ ಅಂತ ತೋರಿಸ್ತೀರಾ ಅಣ್ಣ?
ಅದ್ ಕೈಯಲ್ಲಿ ಮಾಡಿರೋ ಗಣಪತಿ ಅದು ಅಂದ್ರೆ ಒಂದು ಕೈಯಲ್ಲಿ ಮಾಡಿ ಅದನ್ನೇ ಪಿ ಒ ಪಿಲಿ ಹಚ್ ಮಾಡಿಟ್ಟು ಮತ್ತೆ ಅದು ಮಣ್ಣಲ್ಲಿ ಗಣಪತಿ ಮಾಡೋದು.
ಹಾಂ, ಓಕೆ,
ನಾವು ಒಂದು ಕೈಯಲ್ಲೇ ಮಾಡ್ಬೇಕು ಅಂದ್ರೆ ಇದೊಂದು ಗಣಪತಿ ಫುಲ್ ಫಿನಿಶಿಂಗ್ ರೆಡಿ ಮಾಡ್ಬೇಕು ನಾವು ಅಂದ್ರೆ ಒಂದು ಹದಿನೈದು ದಿನ ಬೇಕು.
ಹಾಂ
ಅದನ್ನೇ ಕೈಯಲ್ಲಿ ಮಾಡಿರೋದು ಹಚ್ ಮಾಡಿ ಮುಳುಗಿದ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಹಚ್ ಮಾಡಿ ಮುಳುಗ್ಬಿಡ್ತೀವಿ ನಾವು.
ಹಾಂ ಹ್ಞೂ
ಮೊದಲನೇ ಗಣಪತಿ ಕೈಯಲ್ಲೇ ಮಾಡಿರೋದು.
ಮೊದಲನೇ ಗಣಪತಿನ ಕೈಯಲ್ಲೇ ಮಾಡಿ ಅದನ್ನು ಅಚ್ಚು ಮಾಡಿ ನೆಕ್ಸ್ಟ್ ಇವ್ರು ಮಾಡ್ತಾರಂತೆ. ಬರೀ ಕೈಯಲ್ಲೇ ಮಾಡಬೇಕು ಒಂದೇ ಗಣಪತಿನೇ ಅಂತಂದರೆ, ಬರೀ ಕೈಯಲ್ಲೇ ಒಂದು ಗಣಪತಿ ಮಾಡ್ಬೇಕಂದ್ರೆ ಹದಿನೈದು ದಿನ ಹಿಡಿಯುತ್ತಂತೆ. ಮತ್ತೆ ಅಣ್ಣ, ಈ ಪಿ ಒ ಪಿ ಗಣಪತಿ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ? ನೀವೇನಾದ್ರು ಪಿ ಒ ಪಿ ಗಣಪತಿ ಮಾಡ್ಕೊಡ್ತೀರಾ ಹೇಗೆ?
ಇಲ್ಲ, ಪಿ ಒ ಪಿ ganapathi ಮಾಡಲ್ಲ, ಮಣ್ಣಿನ ganapathi ಮಾತ್ರ ಮಾಡೋದು ನಾವು.
ಹಾಂ,
ಪಿ ಒ ಪಿ ganapathi ಏನಕ್ಕೆ ಮಾಡಲ್ಲ ಅಂದ್ರೆ, ಪಿ ಒ ಪಿ ಗಣಪತಿನ ಪೂಜೆ ಮಾಡಿ ಐದು ದಿನ ಒಂಬತ್ತು ದಿನ ಇಟ್ಟು ಪೂಜೆ ಮಾಡಿದ್ಮೇಲೆ ಹಳ್ಳಿ ಕಡೆ ಕೆರೆಗಳ ತನಕ ವಿಸರ್ಜನೆ ಮಾಡ್ತಾರೆ.
ಹೌದು
ಅದು ಮತ್ತೆ ಜನವರಿ ಫೆಬ್ರವರಿ ಟೈಮಲ್ಲಿ ಕೆರೆ ನೀರೆಲ್ಲ ಖಾಲಿ ಆಗುತ್ತೆ.
ಹೌದು.
ಅವಾಗ ganapathi ಕರಗಿರಲ್ಲ, ತಲೆ ಹೊಡೆದೋಗಿರುತ್ತೆ, ಕೈ ಮುರಿದೋಗಿರುತ್ತೆ, ganapathi ಅಲ್ಲೇ ಇರುತ್ತೆ.
ಹ್ಞೂ
ಮತ್ತೆ ಊರವರೆಲ್ಲ ಹೋಗ್ತಾ ಅದನ್ನ ನೋಡ್ತಾ ಇರ್ತಾರೆ. ಅದರಿಂದ ಪಿ ಒ ಪಿ ganapathi ಮಾಡಲ್ಲ. ಮತ್ತೆ ಪಿ ಒ ಪಿ ganapathi ಕೆರೆಗೆ ಬಿಡ್ಬೇಕು, ಕರಗದೆ ಕೆಮಿಕಲ್ ಜಾಸ್ತಿ ಇರೋದ್ರಿಂದ ದನ ಕರುಗಳು ನೀರು ಕುಡಿತಿರುತ್ತೆ, ಮೀನುಗಳು ಸತ್ತೋಗುತ್ತೆ, ಪರಿಸರಕ್ಕೆ ಹಾನಿ ಆಗುತ್ತೆ ಅಂತ ಪಿ ಒ ಪಿ ganapathi ಮಾಡ್ತಿಲ್ಲ.
ಹಾಂ ಹ್ಞೂ ಹಾಗೆ ಅಣ್ಣ, ganapathi ಒಂದು ಗಣಪತಿಗೆ ಎಷ್ಟು ರೇಟ್ ಆಗುತ್ತೆ, ಹೆಂಗೆ ಏನು ಅಂತ ಅಣ್ಣ? ಗ- ಇದು ಮತ್ತೆ ಗಣಪತಿಗಳನ್ನೇನು ಎಷ್ಟು ಸೇ ಏನಾದ್ರು ಸೇಲ್ ಆಗಿದೆ ಅಥವಾ ಹೇಗೆ ಬುಕ್ ಮಾಡೋದು ನಿಮ್ಮ ಹತ್ರ ಅಣ್ಣ?
ಬುಕ್ ಆಗಿದೆ ಅವಾಗಲೇ ಐವತ್ತರಿಂದ ಅರವತ್ತು ಪರ್ಸೆಂಟ್ ganapathi ಬುಕ್ ಆಗಿದೆ.
ಹೌದಾ?
ಹಾ ಹೌದು,
ಎಷ್ಟು ಬೇಗ? ಇನ್ನೂ ಒಂದು ತಿಂಗಳು ಟೈಮ್ ಇದೆಯಲ್ಲ?
ಟೈಮ್ ಇದೆ. ಏನು ಏನು ಮೊದಲೇ ಬುಕ್ ಮಾಡ್ತಾರೆ ಅಂದ್ರೆ, ಇದೆಲ್ಲರೂ ಗೊತ್ತಾಗಿರುತ್ತೆ ನಾವಿಲ್ಲಿ ganapathi ತಯಾರು ಮಾಡ್ತೀವಿ ಅಂತ.
ಹಾಂ ಹಾಂ
ಮಧ್ಯವರ್ತಿಗಳು ನಮ್ಮ ಹತ್ರ ತಾನಾಗಿ ಒನ್ ಟು ಡಬಲ್ ದುಡ್ಡು ರೇಟ್ ಮಾರ್ತಾರೆ.
ಹ್ಞೂ ಹೌದು.
ಇವಾಗ ಇದು ನೋಡಿ ನಾಲ್ಕು ಅಡಿ ಐತೆ ganapathi, ಇದೆಲ್ಲ ನಾಲ್ಕು ಅಡಿದು ನನ್ನ ಹತ್ರ ತಾನಾಗಿ ಒಂಬತ್ತರಿಂದ ಹತ್ತು ಸಾವಿರಕ್ಕೆ ಮಾರ್ತಾರೆ.
ಹಾಂ,
ನಾನು ನನ್ನ ಹತ್ರ ನೇರವಾಗಿ ಬಂದವ್ರಿಗೆ ಐದೇ ಸಾವಿರ ಕೊಡ್ತೀನಿ.
ನೋಡಿ ಸ್ನೇಹಿತರೆ, ನೀವು ಮಧ್ಯವರ್ತಿಗಳು ತಗೊಳ್ಳೋದ್ರ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಒನ್ ಟು ಡಬಲ್ ರೇಟ್ ಮಾಡಿಬಿಡ್ತಾರೆ. ನೋಡಿ, ಈ ರೀತಿ ಇಲ್ಲಿ ನಾಲ್ಕು ಅಡಿ ಗಣಪತಿಗಳಿದೆ. ಇವೆಲ್ಲ ನೀವು ಇಲ್ಲೇ ಬಂದರೆ Keralapura ದಲ್ಲಿ ಇಲ್ಲೇ ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲೇ ಆಲ್ರೆಡಿ ಒಂದು ಅರವತ್ತು ಅರವತ್ತು ಪರ್ಸೆಂಟ್ ಅಷ್ಟು ganapathi ಬುಕ್ ಆಗೋಗಿದೆ ಅಂತೆ. ಸೊ ಇಲ್ಲಿ Keralapura double tank ರಸ್ತೆಗೆ ಬಂದರೆ ನಿಮ್ಗೆ ಇಲ್ಲಿ Sri benaka arts ಅಂತ ಸಿಗುತ್ತೆ. ಹೊರಗಡೆ ಹತ್ತು ಸಾವಿರ ಸಿಗ್ತಾ ಇರುತ್ತೆ, ನಿಮಗೆ ಇಲ್ಲಿ ಐದು ಸಾವಿರಕ್ಕೆ ಸಿಗುತ್ತೆ. ಸೊ ಹೊರಗಡೆ ತಗೊಳ್ಳೋದ್ರಿಂದ ಈ ರೀತಿ ತಯಾರು ಮಾಡೋರ ಹತ್ರ ನೀವು ನೇರವಾಗಿ ಸಂಪರ್ಕ ಮಾಡಿದ್ರೆ ನಿಮ್ಗೇನೋ ದುಡ್ಡು ಉಳಿತಾಯ ಆಗುತ್ತೆ ಅಂತ ಹೇಳಿ ಬಯಸ್ತೀನಿ ಸ್ನೇಹಿತರೆ. ಅಣ್ಣ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂದರೆ
hassan ಜಿಲ್ಲೆ Arakalagudu taluk Keralapura, double tank road, Benaka arts. ನನ್ನ phone number eight four nine seven triple zero six seven six nine one six four six zero nine one five eight.
ಎರಡು ನಂಬರು ನಾನು ನಿಮಗೆ ಕಾಂಟ್ಯಾಕ್ಟ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ganapathi ಬೇಕು ಅಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಏನೇನಾರು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಮಾಲಿನ್ಯ ಮುಕ್ತ ಪರಿಸರಕ್ಕಾಗಿ ಮಣ್ಣಿನ ಗಣೇಶ ಪೂಜಿಸಿ ಪರಿಸರ ಉಳಿಸಿ.
ನೋಡಿದ್ರ ಸ್ನೇಹಿತರೆ, ಇದಾಗಿತ್ತು ಈ ಈ ಒಂದು ವ್ಲಾಗ್ನ ವಿಶೇಷತೆ. ganapathi ಎಲ್ಲನೂ ತೋರಿಸಿದ್ದೀನಿ, ಎಲ್ಲ ಮಾಹಿತಿ ನಿಮಗೆ ಶಶಿ ಅಣ್ಣವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಪುಟ ಕೂಡ ಇದೆ. ಆ, ಏನಂತ ಇದೆ ಅಣ್ಣ?
Benaka arts, Shri Benaka arts.
Benaka Shri Benaka arts ಅಂತ ಇನ್ಸ್ಟಾಗ್ರಾಮ್ ಪುಟ ಇದೆ, ಅದನ್ನು ಕೂಡ ಟ್ಯಾಗ್ ಮಾಡ್ತೀನಿ. ಅದನ್ನು ಕೂಡ ಫಾಲೋ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗ್ನಲ್ಲಿ ಈ ಒಂದು ಇನ್ಫಾರ್ಮೇಷನ್ ಮಾಹಿತಿ ನಿಮ್ಗೆ ಇನ್ಫ್- ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಿಮ್ಮ baymaxbaskii. ಹೀಗೆ ಸಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ baymaxbaskii ಸೈನಿಂಗ್ ಆಫ್. ಜೈ ಹಿಂದ್, ಜೈ Karnataka ಮಾತೆ.
ಆಹಾ, ಈ ತರದ್ ಮಾಡ್ಲು Karnataka ದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.